ಚರಕ ಮತ್ತು ಸುಶ್ರುತ ಸಂಹಿತೆಗಳಲ್ಲಿ ಮಜ್ಜಿಗೆಯನ್ನು ಅಮೃತ ಸಮಾನ ಅಂತ ಹೇಳಲಾಗಿದೆ. ಆಯುರ್ವೇದದಲ್ಲಿ ಸಾತ್ವಿಕ ಆಹಾರ ಎಂದು ಪರಿಗಣಿಸಲ್ಪಟ್ಟ ಮಜ್ಜಿಗೆಯು ಅನೇಕ ಆರೋಗ್ಯ ಲಾಭಗಳನ್ನು ಹೊಂದಿದೆ. ಸಿಹಿಯಾದ ಮಜ್ಜಿಗೆ ಪಿತ್ತ ಕಡಿಮೆ ಮಾಡುತ್ತದೆ, ಕಫ ಹೆಚ್ಚಿಸುತ್ತದೆ. ಅದೇ ಸೈಂಧವ ಲವಣ ಮತ್ತು ಹಸಿ ಶುಂಠಿ ಹಾಕಿದ ಹುಳಿ ಮಜ್ಜಿಗೆ ಇದೇನಂತಂದ್ರೆ ಪಿತ್ತ ಹೆಚ್ಚಿಸಿ ವಾಯುವನ್ನು ತಗ್ಗಿಸುತ್ತದೆ. ಮಜ್ಜಿಗೆಯು ಪ್ರೋಬಯೋಟಿಕ್ಸ್ ಅಂದ್ರೆ ಲೈವ್ ಬ್ಯಾಕ್ಟೀರಿಯಾದ ಲ್ಯಾಕ್ಟೋಬ್ಯಾಸಿಲಸ್ ಅಸಿಡೋಫಿಲಸ್ ಹೊಂದಿರೋದ್ರಿಂದ ಇದು ಜೀರ್ಣಕ್ರಿಯೆಗೆ ಮತ್ತು ನಮ್ಮ ಗಟ್ ಹೆಲ್ತ್ಗೆ ತುಂಬಾನೇ ಇಂಪಾರ್ಟೆಂಟ್. ಜೀರ್ಣಕ್ರಿಯೆ ಸುಧಾರಿಸಿ ಕರುಳಿನ ತೊಂದರೆಯನ್ನು ನಿವಾರಿಸುತ್ತದೆ. ಇದೊಂದು ಅಲ್ಕಲೈನ್ ಡ್ರಿಂಕ್, ಕ್ಷಾರೀಯ ಪೇಯ. ಆದ್ರಿಂದ ಅಸಿಡಿಟಿ, ಗ್ಯಾಸ್, ಬ್ಲೋಟಿಂಗ್ ಸಮಸ್ಯೆಗಳನ್ನು ಉಂಟಾಗಲು ಬಿಡೋದಿಲ್ಲ. ಒಂದ್ ವೇಳೆ ಸಮಸ್ಯೆ ಇದ್ರೂ ಕೂಡ ಏನಂತಂದ್ರೆ ಮಜ್ಜಿಗೆ ಕುಡಿಯೋದ್ರಿಂದ ಕಡಿಮೆ ಆಗುತ್ತದೆ. ಮಜ್ಜಿಗೆಯು ಅನೇಕ ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಇದರಲ್ಲಿ vitamin B2, vitamin B12, vitamin A, vitamin D, vitamin E, ಕಬ್ಬಿಣ, ರಂಜಕ, ಸತು, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಪ್ರೋಟೀನ್, ಕೊಬ್ಬು ಹೀಗೆ ಅನೇಕ ರಾಸಾಯನಿಕ ಸತ್ವಗಳು ಕಂಡುಬರುತ್ತವೆ. ಮಜ್ಜಿಗೆಯಲ್ಲಿ ಕಂಡುಬರುವ ರೈಬೋಫ್ಲಾವಿನ್ ಅಂದ್ರೆ ವಿಟಮಿನ್ B2 ಇದು ನಮ್ಮ ಲಿವರ್ ಅನ್ನು ಡಿಟಾಕ್ಸಿಫೈ ಮಾಡಿ ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಅಂದ್ರೆ ಮಜ್ಜಿಗೆ ನಮ್ಮ ಲಿವರ್ನ ಆರೋಗ್ಯಕ್ಕೆ ತುಂಬಾ ತುಂಬಾ ಒಳ್ಳೆಯದು. ಮಜ್ಜಿಗೆಯಲ್ಲಿರುವ ವಿಟಮಿನ್ ಡಿ ಕ್ಯಾಲ್ಸಿಯಂ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಇದರಿಂದ ನಮ್ಮ ಮೂಳೆಗಳು ಬಲಗೊಳ್ಳುತ್ತವೆ. ಆಸ್ಟಿಯೋಪೋರೋಸಿಸ್ ಸಮಸ್ಯೆ ಉಂಟಾಗೋದನ್ನು ಇದು ತಡೆಯುತ್ತದೆ. ಆದ್ರಿಂದ ಮಜ್ಜಿಗೆ ಏನಿದೆ ಅಲ್ಲ, ಇದು ಮೂಳೆಗಳಿಗೂ ಕೂಡ ತುಂಬಾನೇ ಒಳ್ಳೆಯದು. ಮಜ್ಜಿಗೆಯಲ್ಲಿರುವ ರಂಜಕ, ಫಾಸ್ಫರಸ್ ನಮ್ಮ ದೇಹದ ಜೀವಕೋಶಗಳನ್ನು ರಿಪೇರ್ ಮಾಡುತ್ತದೆ. ಮಜ್ಜಿಗೆ ಕುಡಿಯೋದ್ರಿಂದ ವೇಟ್ ಲಾಸ್ ಕೂಡ ಆಗುತ್ತದೆ. ಯಾಕೆಂದ್ರೆ ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಕರಗಿಸುತ್ತೆ, ಆಮೇಲೆ ರಕ್ತದೊತ್ತಡ ಕೂಡ ಕಡಿಮೆ ಮಾಡುತ್ತದೆ. ಬ್ಲ್ಯಾಕ್ ಸಾಲ್ಟ್ ಹಾಕಿ ಮಜ್ಜಿಗೆ ಕುಡಿದ್ರೆ ಮಲಬದ್ಧತೆ ಕೂಡ ಕಡಿಮೆ ಆಗುತ್ತದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಊಟ ಮಾಡಿದ್ಮೇಲೆ ಒಂದ್ ಗ್ಲಾಸ್ ಮಜ್ಜಿಗೆ ಕುಡಿದ್ರೇನೆ ನಮ್ಮ ಊಟ ಕಂಪ್ಲೀಟ್ ಆಗೋದು. ನಮ್ ದೇಹ ಡಿಟಾಕ್ಸಿಫೈ ಆಗಿ ರೋಗ ನಿರೋಧಕ ಶಕ್ತಿ ಹೆಚ್ಚುವುದು. ಆದ್ರಿಂದಲೇ ಮಜ್ಜಿಗೆಯನ್ನು ಆಯುರ್ವೇದದಲ್ಲಿ ಅಮೃತ ಅಂತ ಹೇಳಿರೋದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.